Sir ನಮಸ್ಕಾರ.
ನಮಸ್ತೆ ಸರ್.
ಆ, ನೋಡಿ, ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘದ ತಾಲೂಕು ಅಧ್ಯಕ್ಷರಾಗಿ ತಾವು ಇದ್ದೀರಿ. ಹಾಗೆ ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘದ ಆ, ತಾಲೂಕು ಉಪಾಧ್ಯಕ್ಷರು ತಾವಾಗಿದ್ದೀರಿ ಜಾಕಿ ಅವರು. ಹಾಗಾಗಿ ಸರ್, ಈಗ ರಾಷ್ಟ್ರೀಯ ಬಂಡೀಪುರ ಹೆದ್ದಾರಿ ಮತ್ತು ಕ್ಯಾಲಿಕಟ್ ಈ ಒಂದು ರಸ್ತೆ ರಾತ್ರಿ ಸಂಚಾರ ಮತ್ತು ಹಾಗೂ ಬ್ರಿಡ್ಜ್ ಕಟ್ಟುವ ಒಂದು ನಿಟ್ಟಿನಲ್ಲಿ ಚರ್ಚೆ ನಡೀತಾ ಇದೆ ಸರ್. ಆ, ಅದಕ್ಕೆ ತಾವೇನು ಹೇಳ್ತೀರಿ ಸರ್?
ಇದು ಹಿಂದೆ ಹತ್ತನೇ ಸಾಲಿನಲ್ಲಿ ಈ ಎನ್ ಎಂ ನವೀನ್ ಕುಮಾರ್ ಅವರು ನಮ್ಮ ವಾರ್ಡನ್ ಆಗಿದ್ದರು. ವಾರ್ಡನ್ ಆಗಿದ್ದು ಅವರು ನಮ್ಮ ಎ ರಾಜು ಸಾಹೇಬರು ಇವರೆಲ್ಲ ಸೇರಿ, ಆಮೇಲೆ ಬೆಳ್ಳಿಯಪ್ಪ ಇವರೆಲ್ಲ ಸೇರಿ ನಮ್ಮ ಸುಪ್ರೀಂ ಕೋರ್ಟ್ ಇದರಲ್ಲಿ ಸ್ಟೇ ತಂದಿದ್ದರು. ಆ ಸ್ಟೇ ತಂದು ನಿಲ್ಲಿಸಿರೋದನ್ನು ಸಾವಿರದ ಒಂಬೈನೂರ ಎರಡು ಸಾವಿರದ ಹತ್ತರಲ್ಲಿ ಅವರು ಅದನ್ನು ಸ್ಟೇ ತಂದಿದ್ದರು. ಅದೇ ರೀತಿ ನಾವು ಉಮೇಶ್ ಕತ್ತಿ ಸಾಹೇಬ್ರಿಗೂ ಸಹ ಮನವಿ ಕೊಟ್ಟಾಗ ಅವರು ಉಮೇಶ್ ಕತ್ತಿ ಸಾಹೇಬರು ನಾ ಆಯ್ತಪ್ಪ ಅಂದ್ಬಿಟ್ಟು ಅವರು ತಡೆಯಾಜ್ಞೆ ತಂದರು, ನಿಲ್ಲಿಸಿದ್ರು. ಅದೇ ರೀತಿ ಈಶ್ವರ್ ಖಂಡ್ರೆ ಸಾಹೇಬ್ರವರು ನಿಲ್ಲಿಸ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊತೀವಿ. ರಾತ್ರಿ ವೇಳೆ ಇದನ್ನು ಹೋದರೆ ನೋಡಿ, ಬೆಳಿಗ್ಗೆ ಟೈಮು ದಿನ ಒಂದು ಹತ್ತಾವು ಇಪ್ಪತ್ತಾವು ಸಾಯೋ. ಯಾವ ಈ ಮರಳಾರಿ ಕಲ್ಲಾರಿ ಹೋಗ್ಬೇಕಾದ್ರೆ ಅದು ಹರಿದು ಎಲ್ಲ ಹಾವುಗಳು ಸಾಯ್ತಿದ್ದವು, ಪ್ರಾಣಿಗಳು ಸಾಯ್ತಿದ್ದವು. ಅನೇಕ ಬಾರಿ ಎಷ್ಟೋ ತರಕಾರಿ ಗಾಡಿಗಳಲ್ಲಿ, ಮೂಲಂಗಿ ಗಾಡೀಲಿ ಎಷ್ಟೋ ಸತಿ ನಮ್ಮ ಅರಣ್ಯ ಇಲಾಖೆಯವರೇ ಕೊಂಬಿಡ್ದಿದ್ದಾರೆ. ನೋಡಿದ್ರೆ ಮೂಲಂಗಿ ಒಳಗಡೆ ಕೊಂಬು ಹಾಕೊಂಡು ಹೋಗ್ತಿದ್ರು. ಅದು ಸಹ ನಮ್ಮ ಪ್ರಕರಣದಲ್ಲಿ ನಮ್ಮ ಅರಣ್ಯ ಇಲಾಖೆಗೆ ಅದು ಸಿಕ್ಕಿದೆ. ಆಮೇಲೆ ಇದು ಮೇನ್ ರೋಡ್ನಲ್ಲಿ ನಾವು ರಾತ್ರಿ ವೇಳೆ ದಾರಿ ಬಿಟ್ಟರೆ, ಅವರು ಸಂಚಾರ ಕೊಟ್ಟರೆ ಇದು ಸ್ಮಗ್ಲರ್ಸ್ಗಳು ಜಾಸ್ತಿ ಆಯ್ತಾರೆ. ಬೆಳಿಗ್ಗೆ ಆರು ಗಂಟೆಗಿದ್ರೆ ಅವ್ರಿಗೆ ಭಯ ಇರ್ತದೆ, ಓ ಚೆಕ್ ಮಾಡಿಬಿಡ್ತಾರೆ ಅನ್ನೋದು ಒಂದು ಭಯ ಇರ್ತದೆ. ರಾತ್ರಿ ವೇಳೆ ಬಿಟ್ಟರೆ ಕೇಳೋರಿಲ್ಲ, ಹೇಳೋರಿಲ್ಲ. ಪ್ರಾಣಿಗಳು ವನ್ಯಜೀವಿಗಳಿಗೆ ಅದು ಅಟ್ಯಾಚ್ ಮಾಡ್ದಂಗೆ ಆಯ್ತದೆ, ಕರೆಂಟ್ ಬೋಗಸ್ ಮಾಡ್ತಾರೆ, ಅದಕ್ಕೆ ಒಂದು ತೊಂದರೆ ಆಗ್ತದೆ. ಪ್ರಾಣಿಗಳು ಎಷ್ಟೋ ಸತ್ತಿದೆ. ಆದ್ದರಿಂದ ಮಾನ್ಯ ಅರಣ್ಯ ಸಚಿವರು ಇದನ್ನು ಯಾವುದೇ ಕನಸಿನಲ್ಲೂ ಸಹ ಅವ್ರಿಗೆ ಮಾಡಿಕೊಡ್ತೀವಿ ಅಂತ ಆಲೋಚನೆ ಮಾಡಬಾರ್ದು ಅಂತ ಹೇಳಿ ಪರಿಸರ ಸಂಘದಿಂದ ನಾವು ಒತ್ತಾಯ ಮಾಡ್ತಾಯಿದ್ದೀವಿ ಸರ್.
ಹೇಳಿ ಅಧ್ಯಕ್ಷ.
ರೈತರಿಗೆ ತೊಂದರೆ ಅಂತ ನೀವು ಹೇಳ್ತೀರಿ, ರೈತರಿಗೆ ಯಾವುದೇ ಕಾರಣದಿಂದ ತೊಂದರೆ ಆಗಲ್ಲ. ಯಾಕಂತಂದರೆ ಈಗ ರೋಡ್ನ ನ್ಯಾಷನಲ್ ಹೈವೇ ರೋಡ್ನ ಮುಕ್ಕಾಲು ಗಂಟೆಗೆ ಹೋಗೋದು ಮೈಸೂರಿಗೆ, ಆ ರೀತಿ ಮಾಡಿದ್ದಾರೆ. ಯಾವುದೇ ಒಂದು ಅಡೆತಡೆ ಇರಲ್ಲ, ಏನಿರಲ್ಲ, ಆರಾಮಾಗಿ ಹೋಗ್ಬೋದು. ರೈತರಿಗೆ ಏನು ತೊಂದರೆ ಇರಲ್ಲ. ರೈತರು ತಂದು ಐದು ಗಂಟೆಗೆ ಹಾಕ್ತಾರೆ, ತಿರ್ಗಾ ನಾಳೆನೇ ಅವರು ಸಾಯಂಕಾಲನಾಗೆ ತಗೊಂಡೋಗೋದು ಅವರು ಸ್ಟಾಕ್ ಮಾಡಿ. ಯಾರು ಕೇರಳದವರು. ಕೇರಳದವ್ರಿಗೆ ಏನಪ್ಪ ಅಂತಂತ ಹೇಳಿದ್ರೆ ಅವ್ರಿಗೆ ತರಕಾರಿದೊಂದು ಬಿಟ್ಟರೆ ಅವ್ರಿಗೆ ರಾತ್ರಿ ವೇಳೆ ಅಲ್ಲಿ ಹೋಗಿ ಲಾರಿ ನಿಲ್ಸ್ಕೊತಾರೆ. ನಿಲ್ಸ್ಕೊಂಡು ವನ್ಯಜೀವಿಗಳು ಪ್ರಾಣಿಗಳಿರುತ್ತವೆಲ್ಲ ಟಾರ್ಚರ್ ಕೊಡೋದು, ಅದೆಲ್ಲ ಲೈಟ್ ಹಾಕೋದು, ಇದೆಲ್ಲ ತೊಂದರೆ ಕೊಟ್ಟು ಎಷ್ಟೋ ಸರಿ ಕೇಸ್ ಹಾಕಿದ್ದೀವಿ, ಅರಣ್ಯ ಇಲಾಖೆಯವ್ರು ಕೇಸ್ ಹಾಕಿದ್ದಾರೆ. ಆದ್ದರಿಂದ ದಯವಿಟ್ಟು ಈ ಮೇನ್ ರೋಡು ಯಾವುದೇ ಮಹಾಪ್ರಸಾದವರಾಗಲಿ ಇದಕ್ಕೆ ಅವಕಾಶ ಕೊಡಬಾರ್ದು ಅಂತ ನಮ್ಮ ಸಂಘದಿಂದ ಒತ್ತಾಯ ಮಾಡ್ತೀವಿ. ಇದೇ ವಿಚಾರವಾಗಿ ನಮ್ಮ ಉಪಾರಣ್ಯ ಸಂರಕ್ಷಣಾ ಅಧಿಕಾರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸ್ತೀವಿ. ಇದಕ್ಕೆ ನೀವು ಒಪ್ಪಬಾರ್ದು. ಇಲ್ಲಿ ಆಗು ಹೋಗುಗಳ ವನ್ಯಜೀವಿಗಳನ್ನ ರಕ್ಷಣೆಗೋಸ್ಕರ ಶಿಫಾರಸ್ಸು ಮಾಡಿ ಅರಣ್ಯ ಸಚಿವರಿಗೂ ಹಾಗೂ ಮುಖ್ಯಮಂತ್ರಿಗಳಿಗೂ ಕಳಿಸ್ಬೇಕಂತ ನಾವು ಮನವಿ ಮಾಡ್ಕೊಳ್ತೀವಿ. ನಾಳೆ ಮನವಿ ಸಲ್ಲಿಸ್ತೀವಿ.
ಸರ್ ಹಾ ಹಾಂ ಹೇಳಿ ಹೇಳಿ ಸರ್.
ಇಲ್ಲಿ ಇಲ್ಲಿ ಏನು ಮಾಡ್ತಾ ಇದ್ರಂದ್ರೆ, ಇಲ್ಲಿ ಪ್ರಾಣಿಗಳ ಅನುಕೂಲಗಳನ್ನ ನೋಡ್ತಾ ಇಲ್ಲ ಇವರು. ಮಾನವನಿಗೆ ಏನು ಬೇಕೋ ಅವರ ಅನುಕೂಲಗಳನ್ನ ನೋಡ್ಕೊತಾ ಇದ್ದಾರೆ ಅಷ್ಟೇ. ಯಾಕಂದರೆ ರಾತ್ರಿ ಸಂಚಾರದಿಂದ ಏನು ಅಡಚಣೆ ಆಗುತ್ತಂತ ಈಗಾಗಲೇ ಗೊತ್ತಿದ್ದು ಎಲ್ಲ ಆಗಿದೆ, ಗೊತ್ತಿದ್ದು ಅದನ್ನು ತಡೆಯಾಜ್ಞೆ ಮಾಡಿದರು. ಈಗ ಆಗಲೇ ಈಗ ಕೇರಳ ರಾಜ್ಯದವರು ಈಗ ಅನುಮತಿ ಕೇಳಿದ್ದಾರೆ. ಬಟ್ ಇದನ್ನು ಮಾಡಿದ್ರೆ ಅದನ್ನು ರೆಡಿ ಮಾಡೋ ತನಕ ಪ್ರಾಣಿಗಳಿಗೆ ಎಷ್ಟು ಅನಾನುಕೂಲಗಳಾಗುತ್ತೆ ಅಂತ ಅವರು ಯೋಚನೆ ಮಾಡಬೇಕಾಗುತ್ತೆ ಅಲ್ವಾ?
ಹೌದು ಹೌದು ಸರ್, ಹೌದು.
ಯಾಕಂದರೆ ಬರೀ ನಮ್ಮ ಯೋಚನೆ ನಾವು ಮಾಡಿಕೊಂಡ್ರೆ ಅನುಕೂಲಗಳನ್ನು, ಪ್ರಾಣಿಗಳಿಗೆ ಏನು ಅನುಕೂಲ ಮಾಡ್ತಾ ಇದ್ದಾರೆ ಇವಾಗ?
ಅನಾನುಕೂಲನೇ ಜಾಸ್ತಿ ಸರ್.
ಅನಾನುಕೂಲ ಅನಾನುಕೂಲಗಳೇ ಜಾಸ್ತಿ ಆಗ್ತಾ ಇದೆ. ಅದಕ್ಕೋಸ್ಕರ ಈ ಒಂದು ಕೇರಳ ದಾರಿಯ ಹೆದ್ದಾರಿಯನ್ನು ತಡೆಯಾಜ್ಞೆ ಮಾಡಬೇಕು. ಯಾಕಂದರೆ ಇದು ಎಲ್ಲರಿಗೂ ಸಹ ತುಂಬ ತೊಂದರೆ ಆಗುತ್ತೆ. ಯಾಕಂದರೆ ಕಾಡಿದ್ರೆ ಜನ ಅಲ್ವಾ, ಕಾಡು ಒಳಗಡೆ ಒಂದು ಪ್ರಾಣಿ ಇದ್ದರೆ ಅದಕ್ಕೆ ಎಷ್ಟು ಉತ್ತಮ. ಈಗ ಆ ಉದ್ದೇಶದಿಂದ ಈ ಒಂದು ಕಾರ್ಯದಲ್ಲಿ ಅವರು ತಡೆಯಾಜ್ಞೆ ಕೊಡಬೇಕು ಅಂತ ನಮ್ಮ ಸಂಘಟನೆಯಿಂದ ನಾವು ಕೇಳ್ಕೊತಾ ಇದ್ವಿ.
ಇದ್ದೇ ರಾಜು ಅವರೇ, ಯಡಿಯೂರಪ್ಪನವ್ರ ಕಾಲದಲ್ಲಿ ಡಾಕ್ಟರ್ ರಾಜು ಅಂತ ಸಿ ಎಫ್ ಇದ್ದರು. ಅವರು ಸಿ ಎಫ್ ಸಾಹೇಬರು ಅವರು ಈ ಥರ ರಾತ್ರಿ ವೇಳೆ ತಡೆಯಾಜ್ಞೆ ಮಾಡೋಕ್ಕೆ ನೋಟಿಸ್ ಮಾಡಿಸಿದ್ರು. ನೋಟಿಸ್ ಮಾಡಿಸಿದಾಗ ಯಾರು ನೀನು ಇದನ್ನು ಕಾನೂನು ಕೈ ತಗೊಳಕ್ಕೆ ಅಂತೇಳಿ ಅವ್ರನ್ನ ಬೆದರಿಸಿದಾಗ ಅವರಿದ್ದು ನಮ್ಮ ಸಂಘಟನೆಯವ್ರನ್ನೆಲ್ಲ ಹೇಳಿ ಪರಿಸರ ಸಂಘದವ್ರನ್ನ ಕೋರ್ಟ್ಗೆ ಹಾಕಿ ಕೋರ್ಟಲ್ಲಿ ಆದೇಶ ಆಗಿದೆ. ಎರಡು ಸಾವಿರದ ಹತ್ತರಿಂದ ಅದು ಕೋರ್ಟಲ್ಲಿ ಆದೇಶ ಆಗಿದೆ. ಆದ್ದರಿಂದ ತಿರ್ಗ ನೀವು ಮತ್ತೆ ಏನಾರು ಅದನ್ನು ಶುರು ಮಾಡೋಕ್ಕೆ ಹೋದರೆ ಎಲ್ಲ ಪರಿಸರವಾದಿಗಳು, ಎಲ್ಲ ಗುಂಡ್ಲುಪೇಟೆ ತಾಲೂಕು ಸಂಘಗಳು ನಾವು ಮುಂಬರುವ ಇದರಲ್ಲಿ ಧರಣಿ ಹಮ್ಮಿಕೋತೀವಿ ಅಂತ ನಾವು ತಿಳಿಸ್ತಾ ಇದ್ದೀವಿ.
ಧರಣಿಯನ್ನು ಕೊಡ್ತದೆ
ಸರ್, ಹಾಗೆ ವ್ಯಾಪಾರ ವ್ಯಾಪಾರೀಕರಣದ ದೃಷ್ಟಿಯಿಂದ ಕೆಲವ್ರಿಗೆ ಒಳ್ಳೆಯದಾಗ್ಬೋದು. ಹಾಗೆ ತಾವು ಸಂಘಟನೆಯ ಅಧ್ಯಕ್ಷರು ಹಾಗೂ ತಾವು ಜಾಕಿಯವರು ಉಪಾಧ್ಯಕ್ಷರಿದ್ದೀರಿ. ತಾವು ಒಬ್ಬ ಪರಿಸರ ಪ್ರೇಮಿಯಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಅಲ್ಲ, ಇವ ಇವಾಗ ಆಗಲೇ ತಡೆಯಾಜ್ಞೆ ಮಾಡಿದ್ದಾರೆ, ಈಗ ತಡೆಯಾಜ್ಞೆ ಕೊಟ್ಟಿದ್ದಾರೆ, ಅದು ನಡ್ಕೊಂಡು ಹೋಗ್ತಾ ಇದೆಯಲ್ವಾ?
ಸರ್ ನೋಡಿ
ಅದರಿಂದ ಯಾರಾದ್ರಿಗೂ ತೊಂದರೆ ಆಗ್ತಾ ಇದೆಯಾ?
ಓಕೆ,
ನೋಡಿ ರಾಜು ಅವರೇ, ಮೊದಲು ಬೀನ್ಬುಡ್ ರಸ್ತೆ ಇತ್ತು, ಹಳ್ಳ ಕುತುಗಳು ಇರ್ತಿತ್ತು. ಒಂದು ಬತ್ತೇರಿಗೆ ಹೋಗೋ ತನಕನೇ ನಾಲ್ಕು ಗಂಟೆ ಮೂರು ಗಂಟೆ ಮಾಡ್ತಿತ್ತು. ಇವಾಗ ರಾಷ್ಟ್ರೀಯ ಹೆದ್ದಾರಿ ಇರೋದ್ರಿಂದ ಅವ್ರಿಗೆ ಏನೂ ವೆಹಿಕಲ್ನವ್ರಿಗೆ ತೊಂದರೆ ಇಲ್ಲ, ವನ್ಯಜೀವಿಗಳಿಗೆ ತೊಂದರೆ ಆಯ್ತದೆ, ಈ ಕಾಂಟ್ರಾಕ್ಟ್ದಾರರಿಗೆ ಲಾಭ ಆಯ್ತದೆ, ಕಾಂಟ್ರಾಕ್ಟ್ದಾರರಿಗೆ ಲಾಭ ಆಯ್ತದೆ.
ಹೌದು ಸರ್, ಹೌದು ಸರ್.
ಅದಕ್ಕೆ ದಯವಿಟ್ಟು ಇದನ್ನು ನಿಲ್ಲಿಸಬೇಕು ಅಂತ ಅರಣ್ಯ ಸಚಿವರನ್ನು ಗಣೇಶ್ ಪ್ರಸಾದ್ ಅವ್ರನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಸರ್.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು sir. Okay sir.
Thank you. ನಮಸ್ತೆ.